ಕಲಬುರಗಿಯಲ್ಲಿ ನಕಲಿ ಎಸ್ಎಸ್ಎಲ್ಸಿ ಮಾರ್ಕ್ಸ್ ಕಾರ್ಡ್ ಸೃಷ್ಟಿಸಿ ಅರಣ್ಯ ಇಲಾಖೆಯಲ್ಲಿ ನೌಕರಿಗಿಟ್ಟಿಸಿಕೊಂಡಿದ್ದ ಅಭ್ಯರ್ಥಿ ಕೊನೆಗೂ ಕಂಬಿ ಹಿಂದೆ ಹೋಗಿದ್ದಾನೆ. ಅಭ್ಯರ್ಥಿ ಅರೆಸ್ಟ್ ಆಗ್ತಿದ್ದಂತೆ ಅರಣ್ಯ ಇಲಾಖೆ ಕೆಲ ಅಧಿಕಾರಿಗಳ ಸಿಬ್ಬಂದಿಗೂ ಕೂಡ ಬಂಧನದ ಭೀತಿ ಶುರುವಾಗಿದೆ. ಎಸ್, ನೇಮಕಾತಿ ಪರೀಕ್ಷೆಗಳ ಅಕ್ರಮ ತವರೂರು ಅಂತಾನೆ ಕುಖ್ಯಾತಿ ಪಡೆದಿರುವ ಕಲಬುರಗಿಯಲ್ಲಿ ಇತ್ತೀಚೆಗೆ ಮತ್ತೊಂದು ಅಕ್ರಮ ಪ್ರಕರಣ ಬೆಳಕಿಗೆ ಬಂದಿದೆ. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ವಾಚರ್ ನೌಕರಿ ಪಡೆಯಲು ಅಭ್ಯರ್ಥಿಯೋರ್ವ ಎಸ್ಎಸ್ಎಲ್ಸಿ ಅಂಕಪಟ್ಟಿ ತಿದ್ದುಪಡಿ ಮಾಡಿ ಸರ್ಕಾರಿ ನೌಕರಿ ಗಿಟ್ಟಿಸಿಕೊಂಡಿದ್ದ. ಈ ಕುರಿತಂತೆ ಕಳೆದ ಫೆಬ್ರವರಿ ತಿಂಗಳಲ್ಲಿ ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣದ ಬೆನ್ನು ಬಿದ್ದಿದ್ದ ಪೊಲೀಸರು ಅಕ್ರಮ ಎಸಗಿದ್ದ ಅಭ್ಯರ್ಥಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಫೋಟೋದಲ್ಲಿ ಕಾಣ್ತಿರುವ ಈತನೇ ನೋಡಿ ಬೀರಪ್ಪ ಶಿವಪುತ್ರಪ್ಪ ಪೂಜಾರಿ ಅಂತ. ಅಂಕಪಟ್ಟಿ ಅಕ್ರಮ ಎಸಗಿರುವ ಪೊಲೀಸರ ಅತಿಥಿಯಾಗಿರುವ ಆರೋಪಿ ಅಭ್ಯರ್ಥಿ ಬೀರಪ್ಪ ಪೂಜಾರಿ ಅರೆಸ್ಟ್ ಆಗ್ತಿದ್ದಂತೆ ಎಸ್ಎಸ್ಎಲ್ಸಿ ಅಂಕಪಟ್ಟಿ ತಿದ್ದುಪಡಿ ಮಾಡಲು ಸಹಾಯ ಮಾಡಿದವರಿಗೆ ಮತ್ತು ಅರಣ್ಯ ಇಲಾಖೆಯಲ್ಲಿ ಸಹಾಯ ಮಾಡಿದವರ ಅಧಿಕಾರಿ ಸಿಬ್ಬಂದಿಗಳಿಗೂ ಇದೀಗ ಬಂಧನದ ಭೀತಿ ಶುರುವಾಗಿದೆ.
ಕೆಲವು ದಿನಗಳ ಹಿಂದೆ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಅರಣ್ಯ ಇಲಾಖೆಯವರು ಒಂದು ದೂರನ್ನು ನೀಡಿರ್ತಾರೆ. ಅದರಲ್ಲಿ ಏನು ಆಯ್ಕೆಯಾಗಿರುವ ಅಭ್ಯರ್ಥಿ, ಫಾರೆಸ್ಟ್ ವಾಚರ್ ಅಂತ ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿ ಒಂದು ಫೇಕ್ SSLC marks ಕಾರ್ಡನ್ನು ನೀಡಿರೋ ಬಗ್ಗೆ ದೂರನ್ನು ನೀಡಿರ್ತಾರೆ. ಅದರಲ್ಲಿ ಪೊಲೀಸರು ಅವನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತನಾದವನ ಹೆಸರು ಬೀರಪ್ಪ, ತಂದೆ ಶಿವಪುತ್ರ ಅಂತಂದು, ರೆಸಿಡೆಂಟ್ ಆಫ್ ಕಗಣಿ ಗ್ರಾಮ. ಇವನ ಒಂದು SSLC marks ಕಾರ್ಡಲ್ಲಿ ಏನು ಇವನು ಒರಿಜಿನಲ್ ಇರುತ್ತೆ 318 ಮಾರ್ಕ್ಸ್ ಇರುತ್ತೆ, ಅದನ್ನು ತಿದ್ದುಪಡಿ ಮಾಡಿ 605 ಮಾರ್ಕ್ಸ್ ಮಾಡಿರಿ ಅವನು ಈ ಹುದ್ದೆಗೆ ಆಯ್ಕೆಯಾಗಿದ್ದ. ಅದು ಪರಿಶೀಲನೆ ವೇಳೆ ಗುರ್ತಾಗಿರುತ್ತೆ. ಹಾಗಾಗಿ ಅವನ ಮೇಲೆ ದೂರನ್ನು ನೀಡಿದರು, ಅವನನ್ನು ಬಂಧಿಸಲಾಗಿದೆ. ಇದು ಇವನ ಮಾರ್ಕ್ಸ್ ಕಾರ್ಡ್ ತಿದ್ದಲಿಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಮತ್ತು ಈ ಪರಿಶೀಲನೆ ವೇಳೆ ಮತ್ತು ಇವನನ್ನು ರೆಕ್ರೂಟ್ಮೆಂಟ್ ಮಾಡಬೇಕಾದ್ರೆ ಯಾರ್ಯಾರ್ದು ಲೋಪದೋಷ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಈಗ ತನಿಖೆ ಮಾಡ್ತಾಯಿದ್ವಿ. ಅದರಲ್ಲಿಯೂ ಕೂಡ ಸಂಬಂಧಪಟ್ಟವರಿಗೆ ನೋಟಿಸ್ ನೀಡಿ ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ. ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅದನ್ನು ಹೇಳಿದೆ ನಾನೀಗ, ಅದರಲ್ಲಿ ಯಾರ್ಯಾರ್ದು ಅಧಿಕಾರಿಗಳದ್ದು ಅದರಲ್ಲಿ ಲೋಪದೋಷ ಇದೆ ಮತ್ತು ಇವನಿಗೆ ತಿದ್ದುಪಡಿ ಮಾಡಲಿಕ್ಕೆ ಯಾರ್ಯಾರು ಸಹಕಾರ ಮಾಡಿದರು ಅವರಿಗೂ ಕೂಡ ನಾವು ತನಿಖೆಯಲ್ಲಿ ಒಳಪಡಿಸ್ತೀವಿ. ನಾವು ಈ ಹಂತದಲ್ಲಿ ಹೇಳಲಿಕ್ಕಾಗಲ್ಲ. ಈಗ ಆಲ್ರೆಡಿ ನಮಗೆ ಮಾಹಿತಿ ಇದೆ ಇವನಿಗೆ ಯಾರ್ಯಾರು ತಿದ್ದುಪಡಿ ಮಾಡಲಿಕ್ಕೆ ಸಹಾಯ ಮಾಡಿದರು. ಅದ್ರ ಜೊತೆಗೆ ಈ ವೆರಿಫಿಕೇಷನಲ್ಲಿ whether intentionally there is act of omission or commission, ಅದ್ರ ಬಗ್ಗೆಯೂ ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ.
ಅಂದಹಾಗೆ ಈ ಆರೋಪಿ ಬೀರಪ್ಪ ಪೂಜಾರಿ ಕಲಬುರಗಿ ತಾಲೂಕಿನ ಕಡಣಿ ಗ್ರಾಮದ ನಿವಾಸಿಯಾಗಿದ್ದಾನೆ. ಈತ ಎಸ್ಎಸ್ಎಲ್ಸಿ ಪಾಸಾಗಿದ್ದು 2014ರಲ್ಲಿ. ಎಸ್ಎಸ್ಎಲ್ಸಿಯಲ್ಲಿ ಈತ ಗಳಿಸಿದ್ದು ಕೇವಲ 318 ಅಂಕಗಳು. ಆದರೆ ಅಂಕಪಟ್ಟಿ ತಿದ್ದುಪಡಿ ಮಾಡಿ 605 ಅಂಕದ ಬೋಗಸ್ ಮಾರ್ಕ್ಸ್ ಕಾರ್ಡನ್ನು ಸೃಷ್ಟಿ ಮಾಡಿದ್ದಾನೆ. ಇನ್ನು 2023ರಲ್ಲಿ ಅರಣ್ಯ ಇಲಾಖೆ ಅರಣ್ಯ ವೀಕ್ಷಕ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದು, ಆನ್ಲೈನ್ ಮೂಲಕ ಅರ್ಜಿ ಹಾಕಿದ್ದ, ಬೋಗಸ್ ಸೃಷ್ಟಿ ಮಾಡಿದ್ದ 605 ಅಂಕಪಟ್ಟಿ ಸಲ್ಲಿಸಿ ಫಾರೆಸ್ಟ್ ವಾಚರ್ ನೌಕರಿ ಗಿಟ್ಟಿಸಿಕೊಂಡಿದ್ದ. ಅಲ್ಲದೆ ಸೆಲೆಕ್ಷನ್ ಆಗಿ ಆರೋಪಿ ಬೀರಪ್ಪ ಪೂಜಾರಿ ಕಳೆದ 8 ತಿಂಗಳಿಂದ ತರಬೇತಿ ಕೂಡ ಪಡೆಯುತ್ತಿದ್ದಾನೆ. ಅರಣ್ಯ ಇಲಾಖೆ ಅಂಕಪಟ್ಟಿಗಳ ಸತ್ಯಸ್ಥಾಪನೆಗಾಗಿ ಶಿಕ್ಷಣ ಇಲಾಖೆಗೆ ಕಳಿಸಿದ್ದಾಗ ಬೀರಪ್ಪ ಪೂಜಾರಿ ಅಂಕಪಟ್ಟಿ ಅಕ್ರಮ ಎಸಗಿರೋದು ಬೆಳಕಿಗೆ ಬಂದಿದೆ. ಆದರೆ ಆರೋಪಿ ಬೀರಪ್ಪ ಪೂಜಾರಿ ಅಂಕಪಟ್ಟಿ ಅಕ್ರಮದ ಹಿಂದೆ ಅರಣ್ಯ ಇಲಾಖೆಯ ಕೆಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಕೈವಾಡ ಇರುವ ಶಂಕೆ ಕೂಡ ಕಂಡುಬಂದಿದೆ. ಅಲ್ಲದೆ ಅರಣ್ಯ ಇಲಾಖೆ ಅಧಿಕಾರಿಗಳು ಎಡವಟ್ಟು ಕೂಡ ಮಾಡಿದ್ದಾರೆ. ಇದೀಗ ಅಂಕಪಟ್ಟಿ ಅಕ್ರಮ ಎಸಗಿ ಸರ್ಕಾರಿ ನೌಕರಿ ಪಡೆದಿದ್ದ ಆರೋಪಿ ಬೀರಪ್ಪ ಪೂಜಾರಿ ಖಾಕಿಗೆ ಲಾಕ್ ಆಗಿದ್ದು, ಬೀರಪ್ಪ ಪೂಜಾರಿಗೆ ಸಹಕಾರ ನೀಡಿರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಹಾಗೂ ಸಿಬ್ಬಂದಿಗಳಿಗೂ ಇದೀಗ ನಡುಕ ಶುರುವಾಗಿದೆ.
ಹೆಂಗೆ ಆಯ್ತು ಸರ್ ವೆರಿಫಿಕೇಷನ್ ಮಾಡಿದಾಗ ಗೊತ್ತಾಯ್ತು ಆ ಥರ?
ಇದು ಇಂಟ್ರೊಡಕ್ಟ್ರಿ ಏನಂದರೆ, ನಮ್ಮ Kalaburagi ಸರ್ಕಲ್ಗೆ 23 ಪೋಸ್ಟ್ ಫಾರೆಸ್ಟ್ ವಾಚರ್ದು ರಿಕ್ರೂಟ್ಮೆಂಟ್ ಇತ್ತು. ಅದರಲ್ಲಿ ಇವರು ಬೀರಪ್ಪ ಅಂತ ಅವರು ಅಪ್ಲೈ ಮಾಡಿದರು. ಸೊ ಅವ್ರದ್ದು ನಾವು ಫೈನಲ್ ಆಗಿ ಸೆಲೆಕ್ಷನಲ್ ಲಿಸ್ಟಲ್ಲಿ ಬಂದಿದ್ದರು ಅವರು. ಸೊ ಈಗ ಸದ್ಯಕ್ಕೆ ಅವರು ಪ್ರೊಬೇಷನಲ್ ಟ್ರೈನಿಂಗ್ ನಡೀತಾ ಇದೆ ಬೀದರಲ್ಲಿ. ಸೊ ನಮಗೆ ಲಾಸ್ಟ್ ವೀಕ್ 3-4 ಡೇಸ್ ಮುಂಚೆ ಸರ್ಕಲ್ ಆಫೀಸಿಂದ ಯಾವುದೋ ಒಂದು ನ್ಯೂಸ್ ಮೇಲೆ ಇದು ತಿಳಿದು ಬಂದಿದೆ, ಅವ್ರದ್ದೇನು ಮಾರ್ಕ್ಸ್ ಕಾರ್ಡ್ ಇದೆ 10thದು, ಅದು ಫೇಕ್ ಇದೆ ಅಂತ. ನಾವು ಚೆಕ್ ಮಾಡಿದ್ದೀವಿ. ಸೊ ಅವ್ರದ್ದು ಏನು ಅದೇನಿದೆ ಅದೇ ಪ್ರಕಾರ ಫೇಕ್ನೂ ಸಿಕ್ಕಿದೆ ನಮಗೆ. ಸೊ ಇವಾಗಲೇ ನಾವು ಶುಕ್ರವಾರನೂ ನಾನು ಅವರಿಗೆ ನೋಟಿಸ್ ಕೊಟ್ಟಿದ್ದೀನಿ, ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ನಿಮ್ಮದು ಏನು ಹೇಳಿಕೆ ಇದೆ ಎಕ್ಸ್ಪ್ಲೇನ್ ಮಾಡಿ ಅಂತ. ಜೊತೆಗೆ ಶನಿವಾರ ನಾವು ಹೋಗಿ ಕನ್ಫರ್ಮ್ ಆಗಿದೆ ನಮಗೆ, ಅಂದರೆ ಇದು ಸುಳ್ಳೇ ಇದೆ ದಾಖಲಾತಿಗಳು. ಸೊ ಆ ಬೇಸಿಸ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವಿ. ಮೋಸ್ಟ್ ಪ್ರಾಬಬ್ಲಿ ಈಗ ಅವ್ರದ್ದು ಇವತ್ತು ಲಾಸ್ಟ್ ಡೇಟ್ ಇದೆ ಅವ್ರಿಗೆ ನಾವು ಹೇಳಿಕೆ ಕೊಟ್ಟು. ಸೊ ಇವತ್ತು ಬಂದ ತಕ್ಷಣ ಹೇಳಿಕೆ ಅದೇ ರೀತಿ as a appointment authority, appointing authority ನನ್ನ ಕಡೆ ಪವರ್ ಇರುತ್ತೆ. ನಾವು ಏನು ಅವರಿಗೆ ಇದು ಕೊಡ್ತೀವಿ, ಟ್ರೈನಿಂಗಿಗೆ ಕಳಿಸ್ತೀವಿ, ಅದರಲ್ಲಿ ಕಂಡೀಷನ್ ಇರುತ್ತೆ. ಅದೇ ರೀತಿ will cancel appointment ಅವ್ರದ್ದು.
ಅಲ್ಲ ಸರ್, ಅದ್ರೇನು ಮಾರ್ಕ್ಸ್ ಕಾರ್ಡ್ ಚೇಂಜ್ ಮಾಡಿದ್ರಾ ಅಥವಾ ಅದೇ ರಿಜಿಸ್ಟರ್ ನಂಬರ್ ಮೇಲೆ ಅಂಕಗಳನ್ನು ತಿದ್ದಿದ್ರಾ ಅಂತ ಏನಾಯ್ತು?
ಹಾಂ, ಅದು ಏನಾಗಿದೆ, ಮಾರ್ಕ್ಸ್ ಕಾರ್ಡ್ ಸೇಮ್ ಇಟ್ಟಿದ್ದಾರೆ ಎಲ್ಲ, ನೇಮ್ ಅದು ಏನು ನಂಬರ್ ಬರುತ್ತೆ ಅವೆಲ್ಲ, ಬರೀ ಮಾರ್ಕ್ಸ್ ತಿದ್ದಿದ್ದಾರೆ.
ಅದು ಅಂದ್ರೇನು, ಅದು ಇದರಲ್ಲಿ ಮಾಡಿದಾರಾ ಅಥವಾ ಏನಾದರೂ ಮತ್ತೆ ಮಾರ್ಕ್ಸ್ ಕಾರ್ಡ್ ಚೇಂಜ್ ಮಾಡ್ಕೊಂಡು ಅದು ತಿದ್ದೋದೇನಾದರೂ ಗೊತ್ತಾಗಿದೆ ಸರ್?
ಇಲ್ಲ ಇಲ್ಲ, ಅದು ಮೋಸ್ಟ್ ಪ್ರಾಬ್ಲಿ ಫೋಟೋಶಾಪ್ ಅವೆಲ್ಲ ಏನಾದರೂ ಮಾಡಿದ್ದಾರೆ ಅನ್ಸುತ್ತೆ.
ಫೋಟೋಶಾಪಲ್ಲಿ ಸೇಮ್ ರಿಜಿಸ್ಟರ್
ಹಾಂ, ಮಿಕ್ಕಿದ ಎಲ್ಲ ಸೇಮ್ ಇಟ್ಟಿದ್ದಾರೆ, ಬರೀ ಇದು ಮಾರ್ಕ್ಸ್.
ಮಾರ್ಕ್ಸ್ ಅಷ್ಟೇ ಚೇಂಜ್ ಮಾಡಿದ್ದಾರೆ.
ಹಾಂ,
ಸರ್, ಬಿಫೋರ್ ಈಗ ಒಂದು ಪೋಸ್ಟ್ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಿಂತ ಮುಂಚೆ ಅವ್ರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್
ಪ್ರಾಬ್ಲಮ್ ಏನಾಗಿದೆ, ನಾವು ಎಲ್ಲರದು ಕಳಿಸಿದ್ದೀವಿ. ಇದು ಏನು ಕೊಟ್ಟಿದ್ದಾರಲ್ಲ ಅವರು, ಅದು ಎಲ್ಲ SSLC ಬೋರ್ಡ್ಗೆಲ್ಲ ಕಳಿಸಿದ್ದೀವಿ. ಅವ್ರ ಕಡೆಯಿಂದ ಎಲ್ಲರದು ಬಂದಿದೆ. ಇವ್ರದ್ದು ಏನಾಯಿತು, ನಂಬರ್ ಗಿಂಬರ್ ಎಲ್ಲ ಸೇಮ್ ಇದೆ ಅಲ್ಲ, ಸೊ ರಿಮಾರ್ಕ್ಸಲ್ಲಿ ಅಥೆಂಟಿಕ್ ಅಂತ ಬಂದಿದೆ.
ಇದರ ಪ್ರಕಾರ ರಿಜಿಸ್ಟ್ರೇಷನ್ ನಂಬರ್, ಹೆಸರು ಎಲ್ಲ. ಮಾರ್ಕ್ಸ್ ಅವ್ರು ಏನು ಮಾಡಿದ್ದಾರೆ, ಮಾರ್ಕ್ಸ್ ಕಾಲಮಲ್ಲಿ ಐದಾರು ಕಾಲಮ್ಸ್ ಇದ್ದಾವೆ, ಹೆಸರು, ನಂಬರ್, ಯಾವುದು ಎಕ್ಸಾಮ್, ಮಾರ್ಕ್ಸ್ ಆ್ಯಂಡ್ ಶರ. ಶರಲ್ಲಿ ಅಥೆಂಟಿಕ್ ಅಂತ ಬಂದಿದೆ, ಮಾರ್ಕ್ಸಲ್ಲಿ 318 ಏನು ಒರಿಜಿನಲ್ ಇತ್ತಲ್ಲ ಅದು ಹಾಕಿದ್ದಾರೆ. ಸೊ ನಾವೆಲ್ಲ ಮಾಡುವಾಗ ಅದು ಮಿಸ್ ಆಗಿದೆ. ಅಂದರೆ ಅಥೆಂಟಿಕ್ ನೋಡಿಕೊಂಡು ಅಥೆಂಟಿಕ್ ಇದೆ ಅಂತ ಕನ್ಸಿಡರ್ ಮಾಡಿ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿದ್ದೀವಿ. ಬಟ್ ಈಗ ನಮಗೆ ತಿಳಿದು ಬಂದಿದ್ದು ಒಂದು ಕಂಪ್ಲೇಂಟ್ ಬಂದಮೇಲೆ, ಅಂದರೆ ಇದು 605 ಏನೋ ಅವನು ಮಾಡಿದ್ದಾನೆ, ಅದು ಇಲ್ಲ 318 ಇದೆ. ಸೊ ಮತ್ತೊಮ್ಮೆ ನಾವು ಚೆಕ್ ಮಾಡಿದ್ದೀವಿ, ಸೊ ನೋಡಿದ್ದೀವಿ ನಾವೀಗ 318 ಇದೆ, SLC board ಕಡೆಯಿಂದ ಬಂದಿದೆ. ಆಮೇಲೆ ನಾವು ಕ್ರಮ ತಗೊಂಡಿದ್ದೀವಿ.
ಒಟ್ನಲ್ಲಿ ಮಾಡಿದುಣ್ಣೋ ಮಾರಾಯ ಅನ್ನೋ ಗಾದೆ ಮಾತಿನಂತೆ ಸರ್ಕಾರಿ ನೌಕರಿ ಆಸೆಯಿಂದ ಅಕ್ರಮ ಎಸಗಿ ಇದೀಗ ಬೀರಪ್ಪ ಪೂಜಾರಿ ಜೈಲು ಸೇರಿದ್ದಾನೆ. ಇತ್ತ ಪೊಲೀಸರು ಪ್ರಕರಣದ ಬೆನ್ನು ಬಿದ್ದು ತೀವ್ರ ತನಿಖೆ ನಡೆಸುತ್ತಿದ್ದು, ಖಾಲಿ ಬಲೆಗೆ ಮತ್ಯಾರ್ಯಾರು ಲಾಕ್ ಆಗ್ತಾರೆ ಎಂದು ನೋಡಬೇಕಾಗಿದೆ.